ತುಂಬ ಜನ ಮೆಸೇಜ್ ಮಾಡಿ ಮತ್ತು ಕಾಲ್ ಮಾಡಿ ಕೇಳ್ತಾಯಿದ್ರು, ಏನಾಯಿತು ಇವತ್ತು ಜಾಮೀನು ವಿಚಾರಕ್ಕೆ ಸಂಬಂಧಪಟ್ಟಂತೆ ಅಂತ. ಆ್ಯಕ್ಚುಲಿ ಕೋರ್ಟಲ್ಲಿ ಕೇಸ್ ಸ್ಟಾರ್ಟ್ ಆಗಿದೆ, ಆದರೆ ದರ್ಶನ್ ಅವ್ರದ್ದು ಸ್ಟಾರ್ಟ್ ಆಗಿಲ್ಲ. ಅದು ಎರಡೂವರೆಗಿರೋದು. ಸೊ ಎರಡೂವರೆ ಮೇಲೆ ವಾದ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಸಿ ವಿ ನಾಗೇಶ್ ಅವರೇ ಇವತ್ತು ಪೂರ್ತಿ ದಿನ ತೊಗೊತಾರ ಅಥವಾ ಮುಗಿಸ್ಬಿಟ್ಟು ಎಸ್ ಪಿ ಪಿ ಇದ್ದಾರಲ್ಲ ಅವ್ರಿಗೂ ಮಾತಾಡೋಕ್ಕೆ ಸಮಯಾವಕಾಶ ಕೊಡ್ತಾರಾ ಗೊತ್ತಿಲ್ಲ. ಸಿ ವಿ ನಾಗೇಶ್ ಅವ್ರೇನಾದರೂ ಒಂದು ನಿಮಿಷದಲ್ಲಿ ಎಲ್ಲ ಮಾತಾಡಿ ಮುಗಿಸಿದ್ರೆ ಇವ್ರು ತೊಗೊಳ್ತಾರೆ. ಇವ್ರು ಎಷ್ಟು ಟೈಮ್ ತೊಗೊತಾರೋ ಗೊತ್ತಿಲ್ಲ. ಈ ಅಕಸ್ಮಾತ್ ಟೈಮ್ ಕೊಟ್ಟರೆ ಇವತ್ತೇ ವಾದ ಮಾಡ್ತಾರೋ ಅಥವಾ ಮತ್ತೇನಾದರೂ ಇವರು ಟೈಮ್ ಕೇಳ್ತಾರೋ ನನಗೆ ವಾದ ಮಾಡೋಕ್ಕೆ ಕೊಡಿ ಅಂತ ಏನೂ ಗೊತ್ತಿಲ್ಲ, ಆಯಿತಾ? ಏನಾಗುತ್ತೆ ಅಂತ ನನಗೆ ಗೊತ್ತಾದ್ಮೇಲೆ ನಾನು ಅಪ್ಡೇಟ್ ಮಾಡ್ತೀನಿ. ಮೀನ್ ವೈಲ್ ಅಕಸ್ಮಾತ್ ಏನಾದರೂ ಇಬ್ಬರು ವಾದ ಮಾಡಿ ಇವತ್ತೇ ಮುಗಿಸಿ ಏನೋ ಇವತ್ತೇ ಏನಾದರೂ ಬೇಲ್ ಏನಾದರೂ ಕೊಡ್ತೀನಿ ಅಂತ ಆ ಥರ ಏನಾದರೂ ಹೇಳ್ತು ಅಂತಂದರೆ ಆಬ್ವಿಯಸ್ಲಿ ಇನ್ನೊಂದು ಎರಡು ದಿನದಲ್ಲಿ ದರ್ಶನ್ ಅವ್ರು ಹೊರಗಿರ್ತಾರೆ. ಆದರೆ ಅಕಸ್ಮಾತ್ ಏನಾದರೂ ಮುಂದಕ್ಕೆ ಹೋಯ್ತು ಕೇಸು ಅಂತಂದರೆ ಮತ್ತೆ ಏನಾಗುತ್ತೆ, ಗುರುವಾರ, ಶುಕ್ರವಾರ, ಶನಿವಾರ ಜೈಲು ರಜಾ ಇದೆಯಂತೆ. ಸೊ ಬೇಲ್ ಸಿಕ್ಕಿದ್ರು ಅವ್ರು ಹೊರಗೆ ಬರೋಕ್ಕಾಗಲ್ಲ ಒಂದು.
ಇನ್ನೊಂದೇನು ಅಂದರೆ ನವರಾತ್ರಿ ಅಲ್ವಾ, ಇವಾಗ ಕೋರ್ಟ್ಗೆ ಹಾಲಿಡೇ ಇದೆ, ಆದರೂ ದರ್ಶನ್ ಅವ್ರದ್ದು ಕೇಸ್ ನಡೀತಿದೆ. ಯಾಕೆ ಏನು ಅಂದರೆ ಕ್ರಿಮಿನಲ್ ಕೇಸ್ಗಳಿಗೆ ರಜಾ ಇರಲ್ವಂತೆ, ಸಿವಿಲ್ ಕೇಸಿಗೆ ಮಾತ್ರ ರಜಾ ಅಂತೆ. ಸೊ ಹಾಗಾಗಿ ಇವ್ರದ್ದು ಕೂಡ ಕೋರ್ಟಲ್ಲಿ ಕೇಸ್ ನಡೀತಾ ಇದೆ. ಕೋರ್ಟಲ್ಲಿ ಕೇಸ್ ಏನೋ ನಡೆಯುತ್ತೆ, ಬಟ್ ಇವಾಗ ನೋಡಬೇಕು ಇವತ್ತೇ ಮುಗಿಸ್ತಾರಾ ಅಥವಾ ಮುಂದಕ್ಕೆ ತಳ್ಳಿಬಿಟ್ಟು ಮತ್ತೆ ಕಂಟಿನ್ಯೂ ಮಾಡ್ಕೊಂಡು ಹೋಗ್ತಾರಾ ಏನು ಅಂತ. ವೆಯ್ಟ್ ಮಾಡಿ, ನನಗೆ ಗೊತ್ತಾದ ತಕ್ಷಣ ನಾನು ಕೂಡ ಅಪ್ಡೇಟ್ ಮಾಡ್ತೀನಿ. ಇದಾಯಿತು ಈ ಕ್ಷಣದ ಅಪ್ಡೇಟ್ಸ್. ಇಷ್ಟ ಆದರೆ ಲೈಕ್ ಮಾಡಿ, ಮ್ಯಾಕ್ಸಿಮಮ್ ಶೇರ್ ಮಾಡಿ. ಧನ್ಯವಾದಗಳು.